ಅಂಜಲ್ ತವಾ ಫ್ರೈ, ಆಹಾ. ಅದೇ ರೀತಿ ತುಳುನಾಡಿನ ಸ್ಪೆಷಲ್ chicken sukka, ಅದೇ ರೀತಿ ನಮ್ಮ ತುಳುನಾಡಿನ ವಿಶೇಷವಾದಂಥ ಮೀನೂಟ, ಅದೇ ರೀತಿ ನಮ್ಮ ಬಂಡಸ ಗೀ ರೋಸ್ಟು, ಅದೇ ರೀತಿ
ಕೂಡ ನಿಮ್ಮ ಎಲ್ಲಾ ಪ್ರೋಗ್ರಾಮ್ಸ್ ಒಳ್ಳೇದ್ ಬರ್ತದೆ. We love your the talk as well as ಅಂತ ನಿಮ್ಮ ಕನ್ನಡಕ್ಕೆ ನಾವು ತುಂಬಾ ಫಿದಾ ಆಗಿದ್ದೇವೆ. ರಜಿಯಲ್ಲ, all the best, God bless you.
Hi ಸೊಲ್ಮೆಲು, ನಮಸ್ತೆ, ಅಸ್ಸಲಾಂ ಅಲೈಕುಂ, welcome back to my channel, this is Travel Talks. ಸ್ನೇಹಿತರೆ, ನಾನಿವತ್ತು ನಮ್ಮ ಉಡುಪಿಯಲ್ಲಿರುವಂತಹ ಡಾಕ್ಟರ್ಸ್ ಕಿಚನ್ಗೆ ಬಂದಿದ್ದೇನೆ. ಒಂದು ಒಳ್ಳೆ ರೆಸ್ಟೋರೆಂಟ್ ಅಂತಾನೆ ಹೇಳ್ಬೋದು. ಯಾರ್ದು ಅಂತ ಹೇಳಿದ್ರೆ ನಮ್ಮ ಶೆನೈ. ನಿಮ್ಗೆಲ್ಲ ಗೊತ್ತಿರುವ ಹಾಗೆ ನಾನು ಲಾಸ್ಟ್ ಟೈಮ್ ರೀಲ್ಸ್ ಅನ್ನ ಮಾಡಿದ್ರೆ ತುಂಬಾ ಅಂದ್ರೆ ತುಂಬಾ ವೈರಲ್ ಆಗಿತ್ತು.
ಕ್ಯಾಂಟೀನ್ ಅವರದ್ದು.
ಒಂದು ಒಳ್ಳೆ ವೆಜ್ ಊಟ ಕೊಡ್ತಾ ಇದ್ರು. ಈಗ ಅವರು ನಾನ್ ವೆಜ್ ಅಲ್ಲಿ ಒಂದು ಹೊಸ ಕ್ರಾಂತಿಯನ್ನ ಶುರು ಮಾಡ್ಲಿಕ್ಕೆ ಡಾಕ್ಟರ್ಸ್ ಕಿಚನ್ ಅನ್ನೋ ಹೋಟೆಲ್ ಅನ್ನ ಓಪನ್ ಮಾಡಿದ್ದಾರೆ. ಎಲ್ಲಿ ಅಂತ ಹೇಳಿದ್ರೆ ನಮ್ಮ ಉಡುಪಿಯಲ್ಲಿ ಮಿಷನ್ ಕಾಂಪೌಂಡ್ ನ ಪಕ್ಕದಲ್ಲಿರುವಂತಹ ಒಂದು ಅದ್ಭುತ ಹೋಟೆಲ್. ಏನೆಲ್ಲ ಇದೆ, ಏನ್ ಸ್ಪೆಷಾಲಿಟಿ ಇದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ ಪ್ರತಿಯೊಂದು ದಿನ ಸ್ಪೆಷಲ್ ಐಟಮ್, ಸ್ಪೆಷಲ್ ಫುಡ್ ಇರುತ್ತೆ. ಅದರ ಜೊತೆಗೆ ಇನ್ನು ಕಿಚನ್ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ ನಾನ್ ವೆಜ್ ಸಪರೇಟ್ ಕಿಚನ್ ಇದೆ, ಅದೇ ರೀತಿ ವೆಜ್ ಸಪರೇಟ್ ಕಿಚನ್ ಇದೆ. ಯಾರು ತಲೆ ಬಿಸಿ ಮಾಡುವಂತ ಅವಶ್ಯಕತೆ ಇಲ್ಲ, ಎಲ್ಲ ಸಪರೇಟ್ ಸಪರೇಟ್ ಕಿಚನ್. ಇನ್ನು ನಿಮ್ಗೆ ಗೊತ್ತಿರ್ಬೋದು, ಇನ್ನು ವೆಜ್ ಅಲ್ಲಿ ಅಂತ ಇವರು ಎತ್ತಿದ ಕೈ ಒಂದೊಳ್ಳೆ ಬೆಲೆಗೆ ಬೊಂಬಾಟ್ ಊಟ ಕೊಡ್ತಾ ಇದ್ರು. ಅದೆಲ್ಲ ನಿಮ್ಗೆ ಗೊತ್ತಿರುವಂತ ವಿಷಯ. ಇವತ್ತು ನಾನು ಮಾತಾಡಲಿಕ್ಕೆ ಬಂದಿರುವಂತದ್ದು ಹೊಸದಾಗಿ ಶುರುವಾದಂತಹ ಡಾಕ್ಟರ್ಸ್ ಕಿಚನ್ ಬಗ್ಗೆ. ದೇವರಿಗೆ ನಮಸ್ಕಾರ ಹಾಕಿ ಹೋಟೆಲ್ ಒಳಗೆ ಹೋದ್ವಿ. ಘಮ ಘಮ ಅಂತ ಇತ್ತು. ಸಾಯಂಕಾಲದ ಸಮಯ ಆಗಿತ್ತು, ಹತ್ತತ್ರ 3:30 ಆಗಿತ್ತು. ತಿಂಡಿಗಳು ಬಿಸಿ ಬಿಸಿಯಾಗಿ ರೆಡಿ ಆಗಿದ್ವು. ನಮ್ಗಂತೂ ಸ್ವಲ್ಪ ತುಂಬಾ ಖುಷಿ ಆಯ್ತು. ಆದ್ರೆ ನಮ್ಗೆ ತುಂಬಾ ಹಸಿವಾಗಿರೋದ್ರಿಂದ ಊಟ ಮಾಡ್ಬೇಕಂತ ನಾವು ಹೋಗಿದ್ವಿ. ಹಾಗೆಯೇ ಹೋಟೆಲ್ ಮಾಲೀಕರ ಹತ್ರ ಮಾತಾಡ್ತಾ ಅವರ ನಾನ್ ವೆಜ್ ಕಿಚನ್ ಅನ್ನ ನೋಡ್ತಾ ಇದ್ವಿ. ಅದೇ ರೀತಿ ಅವತ್ತಿನ ಸ್ಪೆಷಲ್ ಅಂಜಲ್, ಅದೇ ರೀತಿ ಚಿಕನ್ ಸುಕ್ಕವನ್ನ ಆರ್ಡರ್ ಮಾಡಿದ್ವಿ. ಒಂದು ಸ್ವಲ್ಪ ಹೊತ್ತಾದ್ಮೇಲೆ ಊಟ ತಯಾರಿಯಾಗಿ ಬಂತು. ಸ್ಪೆಷಲ್ ಆಗಿ ಅಂಜಲ್ ತವಾ ಫ್ರೈ, ಆಹಾ. ಅದೇ ರೀತಿ ತುಳುನಾಡಿನ ಸ್ಪೆಷಲ್ chicken sukka, ಅದೇ ರೀತಿ ನಮ್ಮ ತುಳುನಾಡಿನ ವಿಶೇಷವಾದಂಥ ಮೀನೂಟ, ಅದೇ ರೀತಿ ನಮ್ಮ banadasa ghee roast, ಅದೇ ರೀತಿ ಇದು ಸಹ ಅದೇ ಸ್ಪೆಷಲ್. ನಾವಂತೂ ಆರ್ಡರ್ ಮಾಡಿದ್ದೆ ತಡ, ರೆಡಿಯಾಗಿ ಬಂತು. ನಮ್ಗಂತೂ ತುಂಬ ಹಸಿವಾಗ್ತಾ ಇತ್ತು. ಹಾಗೆ ಬ್ಯಾಟಿಂಗ್ ಶುರು ಮಾಡಿದ್ವಿ. ರುಚಿ ಅಂತೂ ಬಹಳ ಅಂದ್ರೆ ಬಹಳ ಚೆನ್ನಾಗಿತ್ತು. ನನ್ಗಂತೂ ತುಂಬಾ ಖುಷಿ ಆಯ್ತು. ಬಹಳಷ್ಟು ಸಮಯದ ನಂತರ ಒಂದು ಒಳ್ಳೆ ಊಟ ಮಾಡ್ತಿದ್ದೇನಂತ. ಪ್ಲೇಟ್ ನೋಡಿ ಅನ್ಕೊಳ್ಬೋದು, ಏನಪ್ಪ 2-3 ದಿವಸದಿಂದ ನಾನು ಊಟ ಮಾಡ್ಲಿಲ್ವಾ ಅಂತ. ಹಾಗೇನಿಲ್ಲ, ಟೇಸ್ಟ್ ಚೆನ್ನಾಗಂದ್ರೆ ಸೂಪರ್ ಆಗಿತ್ತು. ಅದಕ್ಕೋಸ್ಕರ ಎಲ್ಲ ಸಿಕ್ಕಿದ್ದೆ ಸೇರುಂಡೆ ಅಂತ ಎಲ್ಲ ಗಬ ಗಬ ಅಂತ ತಿಂದೆ. ಅಷ್ಟೊತ್ತಲ್ಲಿ ಅನ್ಎಕ್ಸ್ಪೆಕ್ಟೆಡ್ ಆಗಿ ನಮ್ಮ ಕಾಲೇಜಿನ ಉಪನ್ಯಾಸಕಿ ಆದಂತಹ ಚೈತ್ರ ಮೇಡಮ್, ಅದೇ ರೀತಿ ಕ್ರಿಶ್ಚಿಯನ್ PU ಕಾಲೇಜಿನ ಪ್ರಾಂಶುಪಾಲಿ ಆಗಿರುವಂತಹ ಶ್ವೇತಾ ಮೇಡಮ್ ಅವರು ಬಂದ್ರು. ಏನ್ ಹೇಳಿದ್ರು ಅವರ ಬಾಯಿಂದನೇ ಕೇಳಿ.
ಮಿಷನ್ ಕಾಂಪೌಂಡಿನ ಸುತ್ತಮುತ್ತ ಚಿಕ್ಕದಿಂದ ಆಡಿ ಬೆಳೆದವರು. ಸೊ ಶೆಣೈ ಕ್ಯಾಂಟೀನ್ ಅಲ್ಲಿ ಕಾಫಿ, ತಿಂಡಿ, ದೋಸೆ, ಇಡ್ಲಿ ಇದನ್ನೆಲ್ಲ ತಿಂದು ಬೆಳೆದವರು. ಈಗ ದೇವೇಂದ್ರ ನಾಯಕ್ ಅವರ ಶೆಣೈ ಕ್ಯಾಂಟೀನ್ ಈಗ ಡಾಕ್ಟರ್ಸ್ ಕಿಚನ್ ಆಗಿ ದೊಡ್ಡ ಮಟ್ಟದಲ್ಲಿ ಹೊರಬಂದಿದೆ. ದಿನನಿತ್ಯ ನಾವು ಇಲ್ಲಿಯ ತಿಂಡಿ ತಿನಿಸುಗಳು ತಿಂತಾ ಬಂದಿದ್ದೇವೆ. ಮನೆಗೂ ಕೂಡ ನೆಂಟರು ಬಂದ್ರೆ ನಾವು ಇಲ್ಲೇ ಬರೋದು. ಸಡನ್ ಆಗಿ ಏನು ಯೋಚನೆ ಮಾಡ್ಲಿಕ್ಕಿಲ್ಲ, ಮನೇಲಿ ಏನಾದ್ರು ಕಾರ್ಯಕ್ರಮ ಇದ್ರೆ ಇಲ್ಲಿ ಬಂದ್ರೆ ಆಯ್ತು, ಇಮಿಡಿಯೇಟ್ ಆಗಿ ನಮ್ಮ ತುಂಬಾ ಹಸನ್ಮುಖಿಯರಾದ ನಮ್ಮ ದೇವೇಂದ್ರ ನಾಯಕ್ ಅವರ ಡಾಕ್ಟರ್ಸ್ ಕಿಚನ್. ಈ ಡಾಕ್ಟರ್ಸ್ ಕಿಚನ್ ಗೆ ನಮ್ಮ ಕಾಲೇಜಿಗೆ ನಾವು ಹೆಚ್ಚಾಗಿ ಫೋನ್ ಮೂಲಕ ಎಲ್ಲ ಸೇವೆಗಳನ್ನು ಕೊಡ್ತಾರೆ. ಇಲ್ಲೇ ಬಂದು ತಿನ್ಬೇಕು ಅಂತ ಏನಿಲ್ಲ. ಒಂದು ಫೋನ್ ನಂಬರ್ ನೀವು ಡಿಸ್ಪ್ಲೇ ಅಲ್ಲಿ ಹಾಕಿದ್ರಿ ಸರ್, ಇಮಿಡಿಯೇಟ್ ಆಗಿ 5 to 2 minutes. ಅಲ್ಲಿಯ ವರ್ಕರ್ಸ್ ಗೆ ತುಂಬಾ ನಾವು ಅಪ್ರಿಶಿಯೇಟ್ ಮಾಡ್ಬೇಕು. ಕಾಲ್ ಮಾಡಿದ 2 ನಿಮಿಷದಲ್ಲಿ ನಮ್ಮ ಸೇವೆಗೆ ಬಿಸಿ ಬಿಸಿಯಾದ ಚಾ, ತಿಂಡಿ ಎಲ್ಲವೂ ನಮ್ಮ ಜೊತೆಗೆ ಬರ್ತದೆ. So we should always appreciate the people behind the canteen here, everyone there in the kitchen, as well as ladies, like Rambo women. She'll be quick enough to get all the foods to the college. Thank you, madam. You too, as well as sir here.
Okay madam, ಯಾವುದು ಇಲ್ಲಿ ಟೇಸ್ಟ್ ಮಾಡ್ಬೇಕು ಅಂತ ನೀವು ರೆಕಮೆಂಡ್ ಮಾಡ್ತೀರಾ ಹೈಲಿ, ನಿಮ್ಗೆ ತುಂಬಾ ಇಷ್ಟ ಆದದ್ದು?
Thank you. So ನನ್ಗೆ ತುಂಬಾ ಇಷ್ಟ ಆಗೋದು ಚಿಕನ್ ಸುಕ್ಕ. ಇವತ್ತು ನನ್ನ ಹಸ್ಬೆಂಡ್ ಇದು ಬರ್ತ್ಡೇ, ಸೊ ಇಮಿಡಿಯೇಟ್ ಆಗಿ ಅವರ ಫ್ರೆಂಡ್ಸ್ ಬರ್ತೇನೆ ಹೇಳಿದ್ರು. That is why I have come with to take this chicken sukka. Even biryani is good. All the fish fries, the coats which they will put, it is really very tasty. ಇವತ್ತು ನಾವು ಪನ್ನೀರ್ ಮಂಚೂರಿ ಹಾಗೂ ಗೋಬಿ ಟ್ರೈ ಮಾಡಿದ್ವಿ. Even that was good. Like because I have little, ನಾವು ಹೆಚ್ಚು ಟೇಸ್ಟ್ ಮಾಡ್ಲಿಕ್ಕೆ ಬೇರೆ ಬೇರೆ ಹೋಟೆಲ್ಸ್ ಹೋಗ್ತೇವೆ, but we prefer Mission Compound premises. This is the best hotel.
Okay, thank you, thank you so much ma'am.
Thank you. ನಿಮ್ಗೂ ಕೂಡ ನಿಮ್ಮ ಎಲ್ಲಾ ಪ್ರೋಗ್ರಾಮ್ಸ್ ಒಳ್ಳೇದ್ ಬರ್ತದೆ. We love your the talk as well as ನಿಮ್ಮ ಕನ್ನಡಕ್ಕೆ ನಾವು ತುಂಬಾ ಫಿದಾ ಆಗಿದ್ದೇವೆ. ರಜಿಯಲ್ಲ, all the best. God bless you all.
ಧನ್ಯವಾದಗಳು ma'am, thank you so much. ಸ್ನೇಹಿತರೆ, ಉಡುಪಿಯಲ್ಲಿ ಕಡಿಮೆ ಬೆಲೆಗೆ ಒಂದು ಒಳ್ಳೆ ಊಟ, ವೆಜ್ ಊಟ ಕೊಡ್ತಾ ಇದ್ರು ಅಂತ ಹೇಳಿದ್ರೆ ನಮ್ಮ ಶೆಣೈ ಕ್ಯಾಂಟೀನ್ ಅವರು. ಅವರು ಮತ್ತೆ ಈಗ ನಾನ್ ವೆಜ್ ಅಲ್ಲಿ ಒಂದು ಒಳ್ಳೆ ಹೋಟೆಲ್ ಶುರು ಮಾಡಿದ್ದಾರೆ, ಡಾಕ್ಟರ್ಸ್ ಕಿಚನ್ ಅಂತ. ನನ್ಗಂತೂ ತುಂಬಾ ಅಂದ್ರೆ ತುಂಬಾ ಇಷ್ಟ ಆಯ್ತು. ವಿಡಿಯೋಗೆ ಹೇಳ್ಬೇಕು ಅಂತ ಅಲ್ಲ, ಟೇಸ್ಟ್ ಆ ತರ ಇದೆ. ಯಾಕಂದ್ರೆ ವೆಜ್ ಅಲ್ಲಿ ಆ ತರ ಕ್ರಾಂತಿಯನ್ನು ಉಂಟು ಮಾಡಿದವರು ನಾನ್ ವೆಜ್ ಅಲ್ಲಿ ಯಾಕೆ ಮಾಡ್ಲಿಕ್ಕೆ ಆಗಲ್ಲ ಅಂತ ಒಂದು ಚಾಲೆಂಜ್ ಆಗಿ ತಗೊಂಡಿದ್ದಾರೆ. ಹಲಾಲ್ ಚಿಕನ್ ಕೂಡ ಸಿಗ್ತದೆ. ಅದೇ ರೀತಿ ಮಿಷನ್ ಕಾಂಪೌಂಡ್ ಹಾಸ್ಪಿಟಲ್ ಇದೆ, ಅದರ ಪಕ್ಕದಲ್ಲಿ ಇದೆ. ಒಂದು ಒಳ್ಳೆ ಹೋಟೆಲ್ ಅಂತಾನೆ ಹೇಳ್ಬೋದು. ಇನ್ನು ಹೆಸರೇ ಹೇಳುವಂತೆ ಇನ್ನು ಡಾಕ್ಟರ್ಸ್ ಕಿಚನ್ ಅಂದ್ರೆ ನೀವು ಕ್ವಾಲಿಟಿ ಬಗ್ಗೆ ತಲೆ ಕೆಡಿಸ್ಲಿಕ್ಕೆ ಹೋಗ್ಬೇಡಿ. ಯಾಕಂತ ಹೇಳಿ ಡಾಕ್ಟರ್ ಗಳು ಇಲ್ಲೇ ಬರ್ತಾರೆ. ಮಿಷನ್ ಕಾಂಪೌಂಡ್ ಎಲ್ಲಾ ಡಾಕ್ಟರ್ ಗಳು ಇಲ್ಲೇ ಬರೋದ್ರಿಂದ ಡಾಕ್ಟರ್ ಫೇವರೇಟ್ ಆಗಿರೋದ್ರಿಂದ ಡಾಕ್ಟರ್ಸ್ ಕಿಚನ್ ಅಂತೆ. ನನ್ಗಂತೂ ಈ ಒಂದು ಹೋಟೆಲ್ಗೆ ಭೇಟಿ ನೀಡಿ ತುಂಬಾ ಅಂದ್ರೆ ತುಂಬಾ ಖುಷಿ ಆಯ್ತು. ಇರೋ ಸರ್ವಿಸ್ ಕೂಡ ಅಷ್ಟೇ ಫಾಸ್ಟ್ ಆಗಿದೆ. ಹತ್ರದಲ್ಲಿರುವಂತ 2ರಿಂದ 3 ಕಿಲೋಮೀಟರ್ ಹತ್ರವರೆಗೆ ಫ್ರೀ ಡೆಲಿವರಿ ಅನ್ನು ಕೂಡ ಕೊಡ್ತಾರೆ. ನನ್ನ ಕಾಲೇಜಿನ ಉಪನ್ಯಾಸಕರಾದಂತಹ ನಂದಿನಿ ಮೇಡಮ್ ಅವರು ಕೂಡ ಸಿಕ್ಕಿದ್ರು. ಅದೇ ರೀತಿ ನಮ್ಮ ಕ್ರಿಶ್ಚಿಯನ್ PU college ಉಡುಪಿಯ ಇದರ ಪ್ರಾಂಶುಪಾಲರಾದಂತಹ ಶ್ವೇತಾ ಮೇಡಮ್ ಕೂಡ ಸಿಕ್ಕಿದ್ರು. ಅವರು ಅದೇ ಕೂಡ ಈ ಹೋಟೆಲ್ನ ಬಗ್ಗೆ ಸಾಕಷ್ಟು ಮಾತಾಡಿದ್ರು. ನಂಗಂತೂ ತುಂಬಾ ಖುಷಿ ಆಯ್ತು. ಕಾಲೇಜಿನ ಆ ದಿನಗಳು ಹಾಗೇನೆ ಕಣ್ತುಂಬೆ ಬಂತು. ಸಾಕಷ್ಟು ಮಾತುಗಳನ್ನ ಮಾತಾಡಿದ್ರು. ಅವ್ರಿಗೂ ಕೂಡ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ನೀವು ಕೂಡ ಈ ಒಂದು ಡಾಕ್ಟರ್ಸ್ ಕಿಚನ್ ಗೆ ಭೇಟಿ ನೀಡಿ ಅದೇ ರೀತಿ ರುಚಿ ಯಾವ ತರ ಇತ್ತು ಅನ್ನೋದನ್ನ ಕಮೆಂಟ್ ಅಲ್ಲಿ ತಿಳಿಸಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿ ತನಕ ಎಲ್ಲರಿಗೂ ಟಾಟಾ, ಬಾಯ್.